ಅಷ್ಟು will power ಅವ್ರಿಗಿದ್ರೆ ಖಂಡಿತವಾಗ್ಲೂ ಡಾಕ್ಟರ್ ಮಾರ್ಗದರ್ಶನದ ಮುಖಾಂತರ ಅವ್ರು ಚಿಕಿತ್ಸೆ ತಗೊಂಡು ಮನೆಯಲ್ಲೇನೆ ಇದ್ರೆ ಮಾಡ್ಬೋದು. ಆ ಶಕ್ತಿ ಕಳ್ಕೊಂಡ್ರೆ ಮಾತ್ರ ರಿಹ್ಯಾಬಿಲಿಟೇಷನ್ ಬರಬೇಕು. ಈ ಕುಡ್ತ ಅನ್ನೋ ರೋಗಕ್ಕೆ ಕುಡಿಯೋ ವ್ಯಕ್ತಿ ಮಾತ್ರ ಬಲಿಯಾಗಿರಲ್ಲ, ಅವ್ರ ಕುಟುಂಬನೂ ಬಲಿಯಾಗಿರ್ತದೆ.
ಹೆಜ್ಜೆ ಹೆಜ್ಜೆಗೂ ವಿಭಿನ್ನತೆ ಬಸವಮಾರ್ಗದಲ್ಲಿ ಕಾಣಿಸ್ತಾ ಇದೆ.
ಈ ಜಿಮ್ಮನ್ನ ನಾವು ಎರಡು ಟೈಮು, ಬೆಳಗ್ಗೆ ಎರಡು ಟೈಮು, ಸಂಜೆ ಎರಡು ಟೈಮ್ ಉಪಯೋಗಿಸ್ತೀವಿ ಸರ್.
ಹ್ಮ್
ಮೂರು ಜನ ಕೋಚ್ ಇದ್ದಾರೆ ಸರ್, ಪರ್ಸನಲ್ ಟ್ರೈನ್ ಆಗಿ ಮಾಡೋಕ್ಕೂ ರೆಡಿ ಮಾಡ್ತಾರೆ.
ಓಕೆ ಹ್ಮ್ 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 ಹ್ಮ್
ಯೋಗ ಮಾಡೋರಿಗೆ ಯೋಗ ಟೀಚರ್ಸ್ ಬಂದು ಒಂದು ಐದು ಜನ ಇದೆ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಒಂದಿನ ಸಂಗೀತ ಕ್ಲಾಸ್ ಇದೆ, ಒಂದಿನ ಡ್ಯಾನ್ಸ್ ಕ್ಲಾಸ್ ಇದೆ, ಒಂದಿನ ಧ್ಯಾನ ಇದೆ, ಒಂದಿನ ಡ್ರಾಮಾದಿದೆ. ಇವತ್ತೇನು ಐವತ್ತು ಜನ ಇದ್ದಾರೆ, ಐದು ಸಾವಿರ ಜನ ವರ್ಕರ್ಸ್ ಇಲ್ಲೇ ಕೆಲಸ ಮಾಡ್ತಾರೆ. ಇವತ್ತು basavamarga ಇಡೀ ಪ್ರಪಂಚದಿಂದ ಖಂಡಿತವಾಗ್ಲೂ ಬೆಳೆದು ಈ ಕುಡ್ತ ಅನ್ನೋ ಚಟಕ್ಕೆ ಬಲಿಯಾಗವ್ರೆ, ಅವ್ರಿಗೆ ಖಂಡಿತವಾಗ್ಲೂ ದಾರಿದೀಪ ಆಗುವಂಥ ಕೆಲಸನ basavamarga ಮಾಡೇ ಮಾಡ್ತದೆ.
ಸರ್, basavamarga ಅಂತಂದ್ರೆ ಅಥವಾ ಬೇರೆ ಯಾವ್ದೇ ರಿಯಾಬ್ ಸೆಂಟರ್ಗಳಾಗಿರ್ಬಹುದು, ಯಾಕೆ ರಿಯಾಬ್ ಸೇರ್ಕೊಳ್ಬೇಕು ಕುಡ್ತಾ ಬಿಡಿಸ್ಲಿಕ್ಕೆ? ಮನೆಯಲ್ಲೇ ಆ ರೀತಿ ಮಾಡ್ಲಿಕ್ಕೆ ಆಗಲ್ವಾ?
ಇಲ್ಲ ಸರ್, ರಿಯಾಬ್ ಸೇರ್ಕಲ್ದೇ ಮನೇಲೇ ಬೇಕಾದ್ರೆ ಕುಡ್ತನ ಬಿಡ್ಬೋದು.
ಓಕೆ ಇದ್ರೆ
ಅಷ್ಟು will power ಅವ್ರಿಗಿದ್ರೆ ಖಂಡಿತವಾಗ್ಲೂ ಡಾಕ್ಟ್ರ್ ಮಾರ್ಗದರ್ಶನದ ಮುಖಾಂತರ ಅವ್ರು ಚಿಕಿತ್ಸೆ ತಗೊಂಡು ಮನೇಲೇ ಇದ್ರೆ ಮಾಡ್ಬೋದು.
ಮಾಡ್ಬೋದು.
ಆದರೆ ಆ ಶಕ್ತಿ ಕಳ್ಕೊಂಡ್ರೆ ಮಾತ್ರ ರಿಹ್ಯಾಬಿಲಿಟೇಷನ್ ಬರಬೇಕು.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಆ ಶಕ್ತಿ ಇರುವಂಥವ್ರು ಡಾಕ್ಟ್ರು, ಸೈಕೆಟ್ರಿಕ್ ಡಾಕ್ಟ್ರ್ ತೋರಿಸ್ಕೊಂಡು ಅವ್ರಿಗಿರುವಂಥ ಸಮಸ್ಯೆನ ಅವ್ರು ಕೊಡೋಂಥ ಪ್ರೋಟೋಕಾಲ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಕುಡ್ತನ ಮನೇಲೇ ಬಿಡ್ಬೋದು.
ಓಕೆ ಹ್ಮ್
ಯಾರೇ ಬಂದು ರಿಹ್ಯಾಬಿಲಿಟೇಷನ್ ಸೇರ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ.
ಬಿಡ್ಬೋದು.
ಅವರ ಕೈಲಿ ಶಕ್ತಿ ಇಲ್ಲ ಅಂದಾಗ ಮಾತ್ರ ನೀವು ರಿಹ್ಯಾಬಿಲಿಟೇಷನ್ಗೆ ಕಳ್ಕೊಂಡಿದ್ರೆ ಮಾತ್ರ ರಿಹ್ಯಾಬಿಲಿಟೇಷನ್, ಇಲ್ಲ ಅಂತ ಹೇಳಿದ್ರೆ ನೀವು ಮಾಡ್ಬೋದು will power ಇದ್ದರೆ.
ಮಾನಸಿಕ ಸ್ಥಿಮಿತತೆ ಕಳ್ಕೊಂಡಿದ್ರೆ ರಿಯಾಬ್ ಅವಶ್ಯಕತೆ ಇಲ್ಲ. ಇಲ್ಲಿ ಪೋಷಕರ ಒಂದು ಸಪೋರ್ಟ್ ಯಾವ ರೀತಿ ಇರಬೇಕು ರಿಯಾಬಲ್ಲಿ? ಪೋಷಕರೊಟ್ಟಿಗೆ ಮಾಡಬಹುದಾ ಅಥವಾ ಪೋಷಕರಿಲ್ದೇನೆ ಮಾಡಬಹುದಾ, ಹೇಗೆ ಸರ್ ಅದು? ಯಾಕಂದ್ರೆ ಇಲ್ಲಿ ಒಬ್ಬಂಟಿ ಆಗಿರ್ತಾರೆ ಪೇಷಂಟ್ಸ್ಗಳು.
ಸರ್ ಇದು ಸರ್ ಇದಕ್ಕೆ ಪೋಷಕರ ಸಹಾಯ ಮತ್ತು ಸಹಕಾರ ತುಂಬ ಬೇಕಾಗಿರ್ತದೆ.
ಓಕೆ
ಯಾಕೆ ಅಂತ ಹೇಳಿದ್ರೆ ಈ ಕುಡ್ತ ಅನ್ನೋ ರೋಗಕ್ಕೆ ಕುಡಿಯೋ ವ್ಯಕ್ತಿ ಮಾತ್ರ ಬಲಿಯಾಗಿರಲ್ಲ, ಅವ್ರ ಕುಟುಂಬನೂ ಬಲಿಯಾಗಿರ್ತದೆ.
ಹ್ಮ್ ಹ್ಮ್ ನಿಜ.
ಇಂಥ ಒಂದು ಸಂದರ್ಭದಲ್ಲಿ ಅವನು ಮತ್ತು ಅವ್ರ ಕುಟುಂಬ ತುಂಬ ದೂರ ಆಗಿರ್ತದೆ,
ಹ್ಮ್ ಹ್ಮ್ ಓಕೆ
ಅವರಲ್ಲಿ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತದೆ, ಇದರಿಂದ ಅವರು ದೂರ ಆಗಿರ್ತಾರೆ.
ಹ್ಮ್
ಅವರು ಈ ಸಂಸ್ಥೆಗೆ ತಂದು ಸೇರಿಸಿದ ಮೇಲೆ ನಿರಂತರ ಅಭ್ಯಾಸದಲ್ಲಿದ್ದು ನಿರಂತರ ಮಾರ್ಗ ನಿರಂತರ ಟಚ್ಚಲ್ಲಿದ್ದರೆ ಖಂಡಿತವಾಗ್ಲೂ ಅವರು ಸಪೋರ್ಟ್ ಮಾಡಿದ್ರೆ ಕುಡ್ತನ ಬಿಡ್ಸೋಕ್ಕೆ ನಾವು ಸಹಾಯ ಸಹಕಾರ ಮಾಡ್ಬೋದು.
ಹ್ಮ್ ಹ್ಮ್ ಸಹಾಯ ಆಗುತ್ತೆ. I think gym ಬಂದಿದೆ ಅನ್ಸುತ್ತೆ ಫಸ್ಟ್ ಫ್ಲೋರ್ ಅಲ್ಲಿ.
ಹಾಂ, ಇದು ಫಸ್ಟ್ ಫ್ಲೋರಲ್ಲಿ Gym ಸರ್ ಇದು.
ಎಸ್ ಸರ್, ಹೆಜ್ಜೆ ಹೆಜ್ಜೆಗೂ ವಿಭಿನ್ನತೆ ಬಸವಮಾರ್ಗದಲ್ಲಿ ಕಾಣಿಸ್ತಾ ಇದೆ.
ಈಗ ನೀವು ನೋಡಿದ್ರೆ ಸರ್, ಯಾವುದೇ ಒಂದು ಜಿಮ್ಮಲ್ಲಿ ಉಪಯೋಗಿಸೋಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ವಸ್ತುಗಳು ನಾವಿಲ್ಲಿ ಇಟ್ಕೊಂಡಿದ್ದೀವಿ.
ಹ್ಮ್ ವಸ್ತುಗಳು ಕೂಡ ಇದೆ.
ಈ ಜಿಮ್ಮನ್ನು ನಾವು ಎರಡು ಟೈಮು, ಬೆಳಗ್ಗೆ ಎರಡು ಟೈಮು, ಸಂಜೆ ಎರಡು ಟೈಮ್ ಉಪಯೋಗಿಸ್ತೀವಿ ಸರ್.
ಓಕೆ ಹ್ಮ್ ಓಕೆ
ಒಂದು ಆರರಿಂದ ಆರು ಕಾಲು ತನಕ ಒಂದು ಬ್ಯಾಚು, ತಿರ್ಗಾ ಏಳುವರೆಯಿಂದ
ಹ್ಮ್ ಓಕೆ ಎಂಟು ಎಂಟೂವರೆ ಒನ್ ಒಂದರಿಂದ one and half hour workout ಮಾಡ್ತಾರೆ.
ಎಂಟು ಮುಕ್ಕಾಲು ತನಕ ಎರಡು ಬ್ಯಾಚ್ ಮಾಡ್ಕೊಂಡಿದ್ವಿ. ಒಂದೊಂದು ಬೆಳಗ್ಗೆ ಎರಡು ಅವರು, ಸಂಜೆ ಎರಡು ಟೈಮು, ಸಂಜೆ ಎರಡು ಟೈಮು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಎರಡು ಅವರ್. ಹ್ಮ್
ಇಲ್ಲಿ ಮೂರು ಜನ ಬೌನ್ಸರ್ಸ್ ಕೆಲಸ ಮಾಡ್ತಾರೆ.
ಓಕೆ.
ಬೌನ್ಸರ್ಸು ಮತ್ತು ಕೋಚ್ಗಳು ಇದ್ರೆ ಮೂರು ಜನ ಕೋಚ್ ಇದ್ದಾರೆ ಸರ್.
ಕೋಚ್ಗಳಿದ್ದಾರೆ. ಹ್ಮ್ ಓಕೆ.
ಅವರು ಬೆಳಗ್ಗೆ ಬಂದು ಅವರು ಜಿಮ್ಮಿಗೆ ಸಂಬಂಧಪಟ್ಟಂಥದ್ದನ್ನು ಪರ್ಸನಲ್ ಟ್ರೈನಾಗಿ ಮಾಡೋಕ್ಕೂ ರೆಡಿ ಮಾಡ್ತಾರೆ.
ಹ್ಮ್ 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 ಓಕೆ
ಯೋಗ ಮಾಡೋರಿಗೆ ಯೋಗ ಟೀಚರ್ಸ್ ಬಂದು ಒಂದು ಐದು ಜನ ಇದ್ದಾರೆ.
ಓಕೆ.
ಅವರು ಯೋಗಕ್ಕೆ ಸಂಬಂಧಪಟ್ಟಂಗೆ ಯೋಗ, ಧ್ಯಾನ ಮತ್ತು ಅದನ್ನೆಲ್ಲ ಅವರು ಮಾಡಿಕೊಡ್ತಾರೆ ಸರ್.
ಹ್ಮ್ ಹ್ಮ್ ಈಗ ಪೇಷಂಟ್ಸ್ ಅಂತಂದ್ರೆ ಅವರು ಮೆಂಟಲಿ ಮತ್ತೆ ಫಿಸಿಕಲಿ ಎರಡು ಕಡೆನೂ ವೀಕ್ ಆಗಿರ್ತಾರೆ. ಸೊ ಅಂಥವ್ರಿಗೆ Gym ವರ್ಕೌಟ್ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ ಸರ್? ನಿಮ್ಮ ಕೋಚ್ಗಳು ಯಾವ ರೀತಿ ಸಹಾಯ ಮಾಡ್ತಾರೆ ಅವ್ರಿಗೆ?
ಅದೇ ಸರ್, ಈಗ ಅವರು ದೇಹ ಸ್ಥಿತಿ ನೋಡ್ತೀವಿ ಸರ್. ಅವ್ರು ಇನ್ನೂ ಯುವಕರಾಗಿದ್ದು ಅವ್ರಲ್ಲಿ ದೇಹ ಶಕ್ತಿ ಇದ್ದರೆ ಅವ್ರನ್ನ ಜಿಮ್ಗೆ ಹಾಕ್ತೀವಿ.
ಹ್ಮ್ ಹ್ಮ್ ಜಿಮ್ಗೆ ಹಾಕ್ತೀವಿ. ಓಕೆ.
ಡಾಕ್ಟ್ರ್ ಕೇಳ್ತೀವಿ, ಡಾಕ್ಟ್ರ್ ಯಾವ್ದನ್ನ ಸಜೆಸ್ಟ್ ಮಾಡ್ತಾರೆ, ಯಾವ್ದನ್ನ ಹೇಳ್ತಾರೆ ಅದಕ್ಕೆ.
ಹ್ಮ್ ಹ್ಮ್ ಓಕೆ.
ಇನ್ನು ಕೆಲವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಯೋಗನೇ ಮಾಡಿದ್ರೆ ಯೋಗಕ್ಕೆ ಹಾಕ್ತೀವಿ.
ಹ್ಮ್
ಇನ್ನೂ ಎರಡಕ್ಕೂ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅವರು ಅಟ್ಲೀಸ್ಟ್ ವಾಕರನ್ನು ದಿನನಿತ್ಯ ಮಾಡಲೇಬೇಕು ಮಾಡಲೇಬೇಕು.
ಹ್ಮ್ ಮಾಡಲೇಬೇಕು. ಫಿಸಿಕಲ್ ಆಕ್ಟಿವಿಟೀಸ್ಗಳು ಯಾವ ರೀತಿ ಇರುತ್ತೆ ಸರ್ ಇಲ್ಲಿ ಇರು- ಇಲ್ಲಿರುವಂತಹ ಪೇಷಂಟ್ಸ್ಗಳಿಗೆ?
ಇಲ್ಲಿ ಎಲ್ಲ ಥರದ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ ಸರ್. ನಿಮ್ಗೆ ಹೇಳೋದನ್ನ ಅವ್ರು ವ್ಯಾಯಾಮ ಮಾಡಲೇಬೇಕು.
ಮಾಡಲೇಬೇಕು.
ಅದಾದ ನಂತರಲ್ಲಿ ಕೌನ್ಸಿಲರ್ಸ್ಗಳ ಮುಖಾಂತರ ಆಟದ ಜೊತೆಗೆ ಚೇತರಿಕೆ, ಅವರ ಒಂದು ಎಲ್ಲ ಚೇತರಿಕೆ ಆಗಬೇಕಾಗಿರುತ್ತೆ. ಅದಕ್ಕೆ ಸ್ವಲ್ಪ ಗೇಮ್ಗಳು, ಇಂಡೋರ್ ಗೇಮ್ಗಳು, ಔಟ್ಡೋರ್ ಗೇಮ್ಗಳು, ಮತ್ತು ಬೇರೆ ಬೇರೆ ಥರದ ಏನೇನು ವ್ಯವಸ್ಥೆ ಬೇಕು ಸೈಕೈ ಅದನ್ನು ಕೌನ್ಸಿಲರ್ಗಳು ಅದನ್ನು ವ್ಯವಸ್ಥಿತವಾಗಿ ಮಾಡ್ತಾರೆ.
ಗೇಮ್ಗಳು. ಓಕೆ.
ಮತ್ತು ಇಲ್ಲಿ ಪ್ರತಿದಿನ ಒಂದೊಂದಿದೆ ಇದೆ ಸರ್.
ಓಕೆ.
ಒಂದಿನ ಸಂಗೀತ ಕ್ಲಾಸ್ ಇದೆ, ಒಂದಿನ ಡ್ಯಾನ್ಸ್ ಕ್ಲಾಸ್ ಇದೆ, ಒಂದಿನ ಧ್ಯಾನ ಇದೆ, ಒಂದಿನ ಡ್ರಾಮಾದಿದೆ, ಒಂದಿನ ಹೊರಗಡೆ ಕರ್ಕೊಂಡೋಗಿ ಹೊರಗಡೆ ಆಟ ಆಡಿಸುವಂಥದ್ದಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಈ ಥರದ್ದೆಲ್ಲ ಒಂದು ವ್ಯವಸ್ಥಿತಗಳನ್ನು ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ ಸರ್.
ದೇಹ ಮತ್ತು ಮನಸ್ಸನ್ನ ಯಾವುದೇ ರೀತಿಯಲ್ಲಿ ನೋವು ಮಾಡದಿರೋ ರೀತಿಯಲ್ಲಿ <laughs> basavamarga ಸಂಸ್ಥೆ ಮಾಡ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಅದು ನನಗೆ ಅನುಭವಕ್ಕೆ ಬರ್ತದೆ ಸರ್.
ಇಲ್ಲ ಸರ್, ದೇಹಕ್ಕೂ ನೋಡಿ ಸರ್, ನಾನು ಯಾವ ನಾನು ಮೊದಲೇ ಹೇಳಿದ್ದೀನಿ, ನಾನು ಕುಡಿತಿದ್ದೆ ಅಷ್ಟೇ. ಆ ಕುಡ್ತಾ ಕುಡ್ದು ಹಾಳಾಗಿರೋದು ದುಡ್ಡು ನಂದು, ನೆಮ್ಮದಿ ಹಾಳಾಗಿದ್ದು ನಂದು, ಮರ್ಯಾದೆ ಹೋಗಿದ್ದು ನಂದು, ಆರೋಗ್ಯ ಹೋಗಿದ್ದು ಹಾಳಾಗಿದ್ದು ನಂದು. ಆದರೆ ನಾನು ಯಾರಿಗೂ ಮೋಸ ಮಾಡಿಲ್ಲ. ನನಗೆ ಗೊತ್ತಿಲ್ಲದೇ ನನಗೆ ಈ ಕಾಯಿಲೆ ಬಂದಿದೆ, ಈ ಚಿಕಿತ್ಸೆಗೆ ಇಲ್ಲಿ ತಗೊಂಡು ಬಂದಿದ್ದೀನಿ. ಇದನ್ನು ನಾನು ಬಂದಂಥ ನಮ್ಮನ್ನು ಅಪರಾಧಿತನದಲ್ಲಿ ನೋಡೋಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ಕೀಳಿ ಕೀಳು ಭಾವನೆಯಲ್ಲಿ ನೋಡೋಂಥದ್ದೇನು ಇಲ್ಲ. ನಾವು ಅವಕಾಶ ಸಿಕ್ಕಿದ್ರೆ ಒಂದು ಒಳ್ಳೆ ಜೀವನಗಳನ್ನ ಮಾಡ್ತೀವಿ. ಉದಾಹರಣೆಗೆ ನಾವುಗಳೇ, ನಾನು ಕುಡಿತಿದ್ದಂಥ ವ್ಯಕ್ತಿ ಸತತ ಹದಿನೇಳು ವರ್ಷ ಕುಡಿದೆ, ಇವತ್ತು ಈ ಥರ ಒಂದು ಸಂಸ್ಥೆ ಕಟ್ಟಿ ನಾಲ್ಕು ಬ್ರಾಂಚ್ ಮಾಡಿ ನಾವೇ ಐವತ್ತು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ. ಮುಂದೆ ಇದು ನಾನ್ನೂರು ಬ್ರಾಂಚ್ ಆಯ್ತದೆ. ಇವತ್ತೇನು ಐವತ್ತು ಜನ ಇದ್ದಾರೆ, ಐದು ಸಾವಿರ ಜನ ವರ್ಕರ್ಸ್ ಇಲ್ಲೇ ಕೆಲಸ ಮಾಡ್ತಾರೆ. ಇವತ್ತು basavamarga ಇಡೀ ಪ್ರಪಂಚದಿಂದ ಖಂಡಿತವಾಗ್ಲೂ ಬೆಳೆದು ಯಾರು ಈ ಕುಡ್ತಾನ ಚಟಕ್ಕೆ ಬಲಿಯಾಗವ್ರೆ ಅವ್ರಿಗೆ ಖಂಡಿತವಾಗ್ಲೂ ದಾರಿದೀಪ ಆಗುವಂಥ ಕೆಲಸನ basavamarga ಮಾಡೇ ಮಾಡ್ತದೆ.
ಇನ್ನ ಆ, ಪೋಷಕರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಸರ್. ಅಂದ್ರೆ ಈಗ ಬಸವ basavamarga ಆಗಿರ್ಬೋದು, ಬೇರೆ ರಿಯಾಬ್ ಸೆಂಟರ್ಗಳಾಗಿರ್ಬೋದು. ರಿಯಾಬ್ ಅಂತಂದ್ರೆ ಕೀಳರಿಮೆ ಅಥವಾ ಏನೋ ಒಂದು ರೀತಿಯಲ್ಲಿ ಅಯ್ಯೋ ರಿಯಾಬಾ ಅನ್ನೋ ರೀತಿಯಲ್ಲಿ ವ್ಯಂಗ್ಯವಾಗಿ ಅಥವಾ ಏನೋ ಒಂದು ವೈಬ್ ಮನ್ಸಲ್ಲಿ ಇದ್ದೇ ಇರುತ್ತೆ. ಸೊ ಯಾಕೆ ಆ ಒಂದು ಭಾವನೆ ಜನಗಳಲ್ಲಿದೆ?
ಅಜ್ಞಾನ ಸರ್. ರಿಹ್ಯಾಬಿಲಿಟೇಷನ್ ಅಂದರೆ ಏನು? ಈಗ ನೀವು ಆ ಜ್ವರ ಬರ್ತದೆ, ಬೇರೆ ಆರೋಗ್ಯ ಸಮಸ್ಯೆ ಬರ್ತದೆ, ಏನು ಮಾಡ್ತೀರಾ?
ಆಸ್ಪತ್ರೆಗೆ ಹೋಗ್ತೀವಿ,
ಅದಕ್ಕೂ ಕೇಳಿರ ಬೇರೆ ನಿಮಗೆ?
ಖಂಡಿತ ಇಲ್ಲ.
ಹಾಂ, ಮತ್ತು ಇಲ್ಲಿಗೆ ಬರೋಕ್ಕೆ ಯಾಕೆ ಕೇಳಿರಿಮೆ? ಇದು ಒಂದು ರೋಗ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದ್ದಲ್ಲ. ಹಾಂ, ಯಾವುದೇ ಥರದ ಕೀಳಿರಿಮೆ ಬೇಕಾಗಿಲ್ಲ ನೋಡಿ. ಒಂದು ಕಾಯಿಲೆಗೆ ಒಂದು ಪರಿಹಾರ ಅಷ್ಟೇ, ಸರಿನಾ? ಇವತ್ತು ಏಡ್ಸ್ ರೋಗ ಬರೋರ್ಗು ಒಂದು ಆಶ್ರಯ ಮಾಡ್ಕೊಂಡು ಅವನು ಪ್ರೀತಿಸ್ತಾ ಇದ್ದಾರೆ, ಕುಷ್ಠರೋಗ ಬರೋರ್ಗು ಪೋಷಣೆ ಮಾಡಿ ಅವನು ಪ್ರೀತಿಸ್ತಾ ಇದ್ದಾರೆ. ಕುಡಿಯೋಂಥ ವ್ಯಕ್ತಿ ಏನು ಮಾಡಿದ್ದ?
ಅದೊಂದು ರೋಗ ಅಷ್ಟೇ. ಅದನ್ನು ರೋಗ ಥರ ನೋಡಿ ಚಿಕಿತ್ಸೆ ಪಡೆದು ನಿಜವಾಗ್ಲೂ ನೀವು ತಳ್ ಕಳ್ಕೊಂಡಿರೋಂಥ ಅಣ್ಣ, ತಮ್ಮ, ತಂದೆ, ತಾಯಿ, ಬಂಧು ಬಳಗ ಎಲ್ಲ ಸಿಗ್ತಾರೆ.
ಎಲ್ಲ ಸಿಗುತ್ತೆ.
ಒಂದು ಸರಿ ನಮ್ಗೆ ನೋಡಿ, ಒಂದು ಸರಿ ನಮ್ಮನ್ನು ಕರುಣೆಯಿಂದ ನೋಡಿ, ಒಂದು ಸರಿ ಕರುಣೆ ತೋರಿಸಿ, ಖಂಡಿತವಾಗ್ಲೂ ಒಂದು ಸರಿ ನಮ್ಗೊಂದು ಅವಕಾಶ ಮಾಡಿಕೊಡಿ, ನಾವು ಒಳ್ಳೆ ಜೀವನನ ಮಾಡೇ ಮಾಡ್ತೀವಿ.